ಎಷ್ಟು ಜನ ಹೆಣ್ಮಕ್ಳು ಇಲ್ಲಿ ಇವಾಗ್ಲೂ ಟೈಲರ್ ಹತ್ರ ಬ್ಲೌಸ್ ಕೊಟ್ಟು ಬ್ಲೌಸ್ ಹೊಲ್ಸ್ಕೊತೀರಾ? Wow wow, okay. ಯಾರಿಗಾದ್ರೂ ಟೈಲರ್ ಫಸ್ಟ್ ಟೈಮೇ ಬ್ಲೌಸ್ ಹೊಲ್ಕೊಟ್ಟಾಗ ಪರ್ಫೆಕ್ಟ್ ಆಗಿ ಹೊಲ್ಕೊಟ್ಟಿದಾರಾ? ಯಾರು ಹೊಲ್ಕೊಟ್ಟಿದ್ದಾರೆ? ಕೈ ಎತ್ತಿ. ಓಕೆ, ಅವ್ರ ಕೈ ಎತ್ತಿರೋರು ಮೇ ಬಿ ಅವರೇ ಅವ್ರ ಬ್ಲೌಸ್ ಹೊಲ್ಕೊಂಡಿರ್ಬೋದು. ಅವರೇ ಟೈಲರ? ನೀವು ಟೈಲರಾ ಅಲ್ವಾ? ಓಕೆ, ನೈಸ್. ಒಳ್ಳೆ ಟೈಲರ್ಸು ಇದ್ದಾರೆ ಪಾಪ. ಎಲ್ಲ ಟೈಲರ್ಸ್ನು ಕೆಟ್ಟವರು ಅನ್ನೋದು ತಪ್ಪಾಗುತ್ತೆ. ಆದರೆ ಇಲ್ಲಿ ಈ ಒಂದು ಚಿತ್ರದಲ್ಲಿ ಈ ಹುಡುಗಿ ಕತೆ ಏನೇನೋ ಆಗೋಗುತ್ತೆ. ಅದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಮಾತಾಡಿ. ಅವ್ರು ಏನೋ ಕೇಳಿದ್ರು, ನಾನು ಇನ್ನೇನೋ ಹೇಳ್ತಾ ಇದ್ದೀನಿ ಫುಲ್.
ಸೊ ಗೀತಾ ಮ್ಯಾಮ್ ಅವ್ರು ನಿಮ್ಮ ಎನರ್ಜಿ ನೋಡಿ ಫುಲ್ ಎಕ್ಸೈಟ್ ಆಗ್ಬಿಟ್ಟಿದ್ದಾರೆ. ಒಂದ್ಸರಿ ಜೋರಾದ ಚಪ್ಪಾಳೆ ಬರಬೇಕು, come on. Okay, so very serious question ಮಾತ್ರ ಕೇಳ್ಬೇಕಂತ ಇದ್ದೀನಿ ನಾನು, ಓಕೆನಾ?
ಪ್ಲೀಸ್.
ಹೆಂಗ್ ಇಷ್ಟು ಕ್ಯೂಟ್ ಆಗಿ ಕಾಣ್ತೀರಾ ಪ್ರೊಡ್ಯೂಸರ್ ಅಂತ ಪ್ಲೀಸ್ ಏನಂತೀರಾ ಹುಡುಗರು?
ಅಯ್ಯೋ,
ಏ ಜೋರಾಗಿ ಚಪ್ಪಾಳೆ ಹೊಡಿರಪ್ಪ, ಕಮಾನ್. ಓಕೆ,
thank you.
ಅಬ್ಬಾ, ನಾನು ಇವತ್ತಿಲ್ಲಿ ಈ ಪ್ರೋಗ್ರಾಮಿಗೆ ಬಂದಿದ್ದೀನಲ್ಲ, ಅದೇ ಒಂದು ದೊಡ್ಡ ಖುಷಿ ಆಗ್ತಾ ಇದೆ. ಎಲ್ಲೆಲ್ಲಿಂದ ಅಂದರೆ ನಮ್ಮ RavikePrasanga ಕ್ಲೈಮ್ಯಾಕ್ಸ್ ಥರ ಇತ್ತು ನನ್ನ ಲೈಫು. ಎಲ್ಲಿಂದನೋ ಯಾವುದೋ ಶೂಟಿಂಗ್, ನಮ್ಮ ಭಾಗ್ಯಲಕ್ಷ್ಮಿ ಶೂಟಿಂಗ್ ಮುಗಿಸ್ಕೊಂಡು ಅಲ್ಲಿಂದ ಝೀ ಅಂತ ಇಲ್ಲಿ ಕರೆಕ್ಟ್ ಟೈಮಿಗೆ ಬಂದಿದ್ದೀನಿ. ನಮ್ಮ RavikePrasanga ಒಂದು ಸೂಪರ್ ಡೂಪರ್ ಕ್ಯೂಟ್ ಸ್ಟೋರಿ, ಎಲ್ಲರೂ ಖುಷಿಯಿಂದ ಪ್ರೀತಿಯಿಂದ ನೋಡೋ ಅಂಥದ್ದು. Because ಅಲ್ಲಿ ಯಾವ ಒಂದು ಸಣ್ಣ ನಮ್ಮ ಹೆಣ್ಮಕ್ಳಿಗೆ ಈ ಬ್ಲೌಸ್ದು ಡೀಪ್ ನೆಕ್ಕು, ಆ ಕಟ್ಟೋದು, ಆ ಸ್ಟೈಲು, ಆ ಡಿಸೈನು ಯಾವ ಥರ ಕಿರಿಕಿರಿ ಉಂಟು ಮಾಡುತ್ತೆ, ಅದೇ ಥರ ಖುಷಿ ಉಂಟು ಮಾಡುತ್ತೆ, ಅದರ ಬಗ್ಗೆ ಡೀಲ್ ಮಾಡಿದ್ದಾರೆ. ಸೊ ಪ್ರತಿಯೊಂದು ಹೆಣ್ಮಕ್ಳಿಗೂ ಇದು ಖುಷಿ ನೋಡೋದಕ್ಕೆ. ಏ ಹೌದಲ್ವಾ, ನನಗೂ ಇದೇ ಪ್ರಾಬ್ಲಮ್ ಆಗಿತ್ತಲ್ಲ, ಏ ಹೌದು ಇದೆ ಅಂತ. ಸೊ ಈ ಫಿಲಮ್ ಮಾತ್ರ ಸೂಪರ್ ಹಿಟ್ಟು.
ಟ್ರೈಲರ್ ನೋಡಿದ್ರೆ ನಿಮಗೆ ಅನ್ಸ್ಬೋದು, ಒಂದು ರವಿಕೆ ಅಂತ ಹೇಳೋದು ಒಂದು ಸಣ್ಣ ವಿಷಯ ಇದ್ರೂ ಸಾನ್ವಿ ಅಂತ ಕ್ಯಾರೆಕ್ಟರ್ ಕೋರ್ಟಿಗೆ ತಗೊಂಡು ಹೋಗ್ತಾಳೆ, ಕೋರ್ಟಲ್ಲಿ ಏನೋ ಆಗುತ್ತೆ, ಒಂದಷ್ಟು ಸೋಷಿಯಲ್ ಮೀಡಿಯಾ ಇಶ್ಯೂಗಳಾಗುತ್ತೆ, ನ್ಯಾಷನಲ್ ಇಶ್ಯೂಗಳಾಗುತ್ತೆ. ಸೊ ಇದರಲ್ಲಿ ಎರಡು ಪರ್ಸ್ಪೆಕ್ಟಿವ್ ಇಂದ ಆಕ್ಚುಲಿ ಈ ಹೋಲ್ ಸಬ್ಜೆಕ್ಟ್ ಇದೆ. ಬಟ್ ಇಲ್ಲಿ ನಾವು ಟೇಲರ್ ಪಾಯಿಂಟ್ ಅಲ್ಲಿ ಹೇಳೋದಿದ್ರೆ, ನಾವು I mean customer point ಅಲ್ಲಿ ಈ ಸಿನಿಮಾವನ್ನು ಮಾಡಿದ್ದೇವೆ. With due respect to all tailors, ನಾವು ಈ ಒಂದು ಪ್ರೀ ಲಾಂಚ್ ಇವೆಂಟ್ ಅಲ್ಲಿ ಟೇಲರ್ ಅವರಿಗೆ ಅಂಡ್ ಟೇಲರ್ ಅವರು ಎಷ್ಟು ಅವರಿಗೂ ಅಷ್ಟೇ, ಒಂದು ತಾಲೂಕ್ ಲೆವೆಲ್ ಅಲ್ಲಿ ಇರ್ಬೋದು, ಗ್ರಾಮ ಲೆವೆಲ್ ಅಲ್ಲಿ ಇರ್ಬೋದು, ಅಂಡ್ ಸಿಟಿಯಲ್ಲಿ ಅಫ್ಕೋರ್ಸ್ ಅವರು ಕಡಿಮೆ. ಸೊ ಅವರ ಜೀವನ ಮಾಡೋದು ಕೆಲವು ಸ್ಥಿತಿ ತುಂಬಾ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ನಾವೊಂದು ಕಂಟೆಸ್ಟ್ ತಗೊಂಡು ಬಂದಿದ್ದೀವಿ, ಅದೇ ನಿಮ್ಮ ಊರಿನ ಬೆಸ್ಟ್ ಟೈಲರ್ ಯಾರು. ಸೊ ಇವತ್ತಿನ ಈ ನಮ್ಮ ಪ್ರೀ ಲಾಂಚ್ ಇವೆಂಟ್ ಅಲ್ಲಿ ಅದನ್ನು one of the best designer ನಮ್ಮ ಲಕ್ಷ್ಮೀ ಕೃಷ್ಣ ಅವರು ಇವೆಂಟ್ ಅದನ್ನು ಲಾಂಚ್ ಮಾಡ್ಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. Madam, please welcome.
ಜೋರಾದ ಚಪ್ಪಾಳೆ ಇರಬೇಕು ಲಕ್ಷ್ಮೀ ಕೃಷ್ಣ ಮೇಡಮ್ಗೆ.
ಅವಾರ್ಡ್ನ. ಸೊ ನಿಮ್ಮ ನಿಮ್ಮ ಟೈಲರ್, ನಿಮ್ಮ ನಿಮ್ಮ ಫೇವ್ರೆಟ್ ಟೈಲರ್ಸ್ ನೀವು ನಾಮಿನೇಟ್ ಮಾಡಿ. ಸೊ ನೋಡೋಣ ಯಾರಿಗೆ ಈ ಸೂಪರ್ ಡೂಪರ್ ಎಲೆಕ್ಟ್ರಿಕ್ ಮಿಷಿನ್ ಸಿಗುತ್ತೆ ಅಂತ.
ಸೊ ಇದು ನಮ್ಮ RavikePrasanga social media page, social media page ಆದ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಇರುತ್ತೆ. ಸೊ ಒಂದಷ್ಟು ಡೀಟೇಲ್ಸ್ ಇರುತ್ತೆ, ಒಂದು ಫೋನ್ ನಂಬರ್ ಇದೆ. ಎಲ್ಲರೂ ಇದಕ್ಕೆ ನಾಮಿನೇಟ್ ಆಗಿ ಬೆಸ್ಟ್ ಟೈಲರ್, ಅದಕ್ಕೊಂದು ಟೈಟಲ್ ಇದೆ ಇವಾಗ, ಅದನ್ನ ನಾವು ಲಾಂಚಿಂಗ್ ಅಲ್ಲಿ ಹೇಳ್ತೀವಿ ಬೆಸ್ಟ್ ಟೈಲರ್ಗೆ ಏನ್ ಟೈಟಲ್ ಕೊಡ್ತಾ ಇದ್ದೀವಿ ಅಂತ. So thanks a lot madam.
Madam, first ನಾನು ನಿಮ್ಮ ಹತ್ರ ಕೇಳ್ಬೇಕಂತ. ಓಕೆ, ನೀವು ಯಾರನ್ನು ನಾಮಿನೇಟ್ ಮಾಡ್ತೀರಿ ನಿಮ್ಮ ಬೆಸ್ಟ್ ಟೈಲರ್? ನಮ್ಗೆ ಗೊತ್ತು ಸುಮಾರು ಜನ ಇರ್ತಾರೆ. I want to put you in spot right now.
ಅವರು ಫಸ್ಟ್ ರಿಜಿಸ್ಟರ್ ಮಾಡ್ಲೇಬೇಕು ಇವಾಗ.
Exactly.
ಇದನ್ನ ಜಡ್ಜ್ ಮಾಡೋದು ಯಾರು? ಸೊ I think definitely ನಾನು ನನ್ನ ಸೋಷಿಯಲ್ ಮೀಡಿಯಾನಲ್ಲಿ ಹಾಕ್ತೀನಿ. I think ಒಂದು ನೋಟಿಸ್, ಒಂದೊಂದು ನಾನು ನೋಟಿಸ್ ಮಾಡಿದ್ದು ಏನು ಅಂದರೆ ಬೆಸ್ಟ್ ಡಿಸೈನರ್ ಟೇಲರ್. ಸೊ ಇವಾಗ ಡಿಸೈನರ್ ಅಂತ ಆಗ್ಬಿಟ್ಟು ತುಂಬ ಜನ ಸುಮ್ಮನೆ ಕೂತ್ಕೊಳ್ತಾರೆ, ಯಾರೋ ಹೊಲಿಯೋದು. ಬಟ್ ಸರ್ ತುಂಬ ಸ್ಪೆಸಿಫಿಕ್ ಆಗಿ ಟೈಲರ್ ಅಂತ ಹಾಕಿದ್ದಾರೆ. ಸೊ ಸುಮ್ಮನೆ ಕುತ್ಕೊಂಡು ಸ್ಟೈಲ್ ಹೊಡಿಯೋದಲ್ಲ, ನಿಜವಾದ tailor. <laughs> So that's very nice, sir. So I saw the trailer also, very beautifully shown. ಒಂದು ಚಿಕ್ಕ ಕಾನ್ಸೆಪ್ಟ್ ಎಷ್ಟು ಚೆನ್ನಾಗಿ ತೋರಿಸ್ಬೋದು ಅಂತ ನಿಮ್ಮಿಂದಾನೇ ಗೊತ್ತಾಗೋದು. So all the very best.